ಎಲ್ರಿಗೂ ನಮಸ್ಕಾರ, welcome back to DhanHitha channel. ಇವತ್ತು ಮ್ಯಾರೇಜ್ ಫಂಕ್ಷನ್ ನಡೀತಾ ಇದೆ. ಸೊ ಮಾರ್ನಿಂಗ್ ರಿಚುವಲ್ಸ್ ಈ ಥರ ಇರುತ್ತೆ. ಮುಹೂರ್ತಶೇಷ ಅಂತೇಳಿ ಮಾಡ್ತಾರೆ. ಅದ ನಂತರ ಮದುಮಗ ಗಂಜಿ ಊಟ ಅಂತೇಳಿ ಮಾಡ್ತಾರೆ. ಮದುಮಗನ ಜೊತೆ ಅವ್ರ ಕಸಿನ್ ಬ್ರದರ್ ಆಗಲಿ, ಯಾರಾದರೂ ಬ್ರದರ್ ಅವ್ರ ಜೊತೆ ಜೋಡಿಯಾಗಿ. ಮುಹೂರ್ತಶೇಷದ ಟೈಮಿಂಗ್ ಅರ್ಲಿ ಮಾರ್ನಿಂಗ್ ಇದ್ದಿದ್ದರಿಂದ ನಂಗಲ್ಲಿ ಹೋಗ್ಲಿಕ್ಕಾಗಿಲ್ಲ. ನನ್ನ ಮಗಳು ಮಲಗಿದ್ಲು. ಸೊ ಅದರಿಂದ ಅಲ್ಲಿದ್ದ ವಿಡಿಯೋ ಯಾವುದೇ ನಾನು ಶೂಟ್ ಮಾಡಲಿಕ್ಕಾಗಿಲ್ಲ. ಫೋಟೋಸ್ ಇತ್ತು, ಅದೇ ಕ್ಲಿಪ್ ಆ್ಯಡ್ ಮಾಡಿದ್ದೀನಿ. ಇವಾಗ ನಾವೆಲ್ಲ ರೆಡಿಯಾಗಿ ಬಸ್ಸಿಗೆ ಬಂದಿದ್ದೀವಿ. ಇದು ಮಿನಿ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ಹಾಲಿಗೆ. ಫಸ್ಟ್ ಟ್ರಿಪ್ ಆಗಿದ್ದರಿಂದ ಸ್ವಲ್ಪ ಖಾಲಿ ಖಾಲಿ ಇತ್ತು ಬಸ್. ಇವಾಗ ಹಾಲಿಗೆ ರೀಚ್ ಆಗಿದ್ದೀವಿ. ಇವಾಗ ಹಾಲಿಗೆ ಎಂಟ್ರಿ ಆಗೋ ಮುಂಚೆ ಮದುಮಗ ಮತ್ತು ಮದುಮಗಳ ಫ್ಯಾಮಿಲಿ ಮೆಂಬರ್ಸ್ ಈ ಥರ ಲೈನಾಗಿ ನಿಂತ್ಕೊಂಡು ನಮ್ಮ ಹತ್ರನೂ ಮತ್ತು ಅವ್ರ ಹತ್ರನೂ ಪನ್ನೀರ್, ಹೂವು, ಅರಿಶಿನ ಕುಂಕುಮ, ಕನ್ನಡಿ, ಪರ್ಫ್ಯೂಮ್ ಈ ಥರ ನಾವು ತಂದಿರ್ತೀವಿ. ಅದನ್ನ ಒಬ್ಬರಾಗಿ ಅವ್ರ ಕಡೆಯವ್ರಿಗೆ ಮತ್ತು ನಮ್ಮ ಕಡೆಯವರಿಗೆ ಬಂದು ಹಚ್ಚಬೇಕು.
ಕುಂಕುಮಲ ಪಾಡ್ಲೆ, ಕುಂಕುಮಲ ಪಾಡ್ಲೆ ಒಟ್ಟಿಗೆ.
ಇವಾಗ ಮದುಮಗಳಿಗೆ ಧಾರೆ ಸಾರಿ ಮತ್ತು ಹೂ ಕೊಡ್ತಾರೆ. ಈ ಥರ ತಲೆ ಮೇಲಿಂದ ತ್ರೀ ಟೈಮ್ಸ್ ಎಕ್ಸ್ಚೇಂಜ್ ಮಾಡಿ ಕೊ ತಗೋಬೇಕು.
ಇದು ತುಂಬಾ ಸ್ಪೆಷಲ್ ಮೂಮೆಂಟ್, ತಾಳಿ ಕಟ್ಟುವಂಥದ್ದು. ನಮ್ಮ ಮುದ್ದಾದ ಜೋಡಿಗೆ ಎಲ್ಲರೂ ಬ್ಲೆಸ್ ಮಾಡಿ. ಈಗ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಒಟ್ಟಾಗಿ ಊಟ ಮಾಡ್ಲಿಕ್ಕಂತೇಳಿ ಬಂದ್ವಿ. ಅವ್ರದ್ದೆಲ್ಲ ಊಟ ಆದ ನಂತರ ಇವಾಗ ಮದುಮಗಳು ಮದುಮಗನಿಗೆ ಊಟ ಬಡಿಸ್ಬೇಕು. ಊಟ ಬಡಿಸಿದ ನಂತರ ಅವರು ಆ ಸ್ಪೂನಿಂದ ಏನಾದರೂ ಗಿಫ್ಟ್ ಕೇಳ್ತಾರೆ. ಇದನ್ನ ಮ್ಯಾರೇಜ್ ಫಂಕ್ಷನ್ ಹಾಲಲ್ಲೂ ಮಾಡ್ತಾರೆ ಅಥವಾ ರಿಸೆಪ್ಷನ್ ಮಾಡಿನೂ ಮಾಡ್ತಾರೆ. ಇವಾಗ ಅವರಿಗೆ ಏನಾದರೂ ಗಿಫ್ಟ್ ಕೊಡಬೇಕು.
ಎಂಕ್ ಬಂಗಾರ ಕೊಡ್ರಡ್ ಬನ್ನಿ ಕೊರ್ಪನ.
ಕೊಲ್ಲಿ ಕೊಲ್ಲಿ ಏಕ.
ಆಯ್ತು, ಓಪನ್ ಮಲ್ಪು, ಓಪನ್.
ಓಪನ್.
ಇಂಚ ಇಂಚ ಮದ್ಮಲ ಇಂಚ ಬರ.
ತಾತ ಮಾಮಿ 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 ಹಾಂ ಸರಿ ಸರಿ ಮಾಮಿ ಸರಿ.
ಪೋವನಾಗ ಎಂಚೈತಿರ್ ಬರ್ನಾಗ ಎಂಚ ಒಲ್ಲೇರ್ ಮಾತಾ.
ಅಲ್ಲಿ ಬರ ಹಾಲು ಅಲ್ಲೊಂದು ಸ್ವರ ನಡೆ ಕೊಟ್ಟು.
ಬಾಯ್.
ಅಣ್ಣೆ ಬತ್ತೆ, ಅಣ್ಣೆ ಬತ್ತೆ, ಅಣ್ಣಲ್ಲೇ ಸೋರು.
ಪೋನಾಗ ಸೀರೆ ಸೆರಗ್ ಪೂರ ಮಿತ್ತು ಮಲ್ದ ಹೋಗ್ತೀರಿ. ಫೋನ್ ಎಂಚ ಫೋನ್ ಇತ್ತ.
ಮೂಕು ಮುಸುನೆಲ್ಲ ಸುರ್ಪವಲ್ಲ ಎಂಕಲೆ ಪುರ ಒಂದು ಪುರ ಬೋಡ.
ಫಂಕ್ಷನ್ ಎಲ್ಲ ಮುಗಿಸಿ ನಾವು ಮನೆಗೆ ಬರುವಾಗ ಈವ್ನಿಂಗ್ ಆಗಿತ್ತು. ಇವಾಗ ನಾವು ಮನೆ ರೀಚ್ ಆಗಿದ್ದೀವಿ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಎಲ್ರಿಗೂ ಧನ್ಯವಾದಗಳು. ಎನ್ನ ಸ್ಟ್ರಗಲ್ ತುಲೆ. ಬಾಯ್
ಒಂದು ಬ್ಯಾಗ್.
ಬಾಯ್ ಬಾಯ್.
ತಿಂಡಿ ಪಾಡಂಡ್ರೆ ಎಂದಿದೆ.
ಏನಕ್ಕೆ?
ನಾನು ಕೊದ್ದು.